ಕಳೆದ ಐದಾರು ತಿಂಗಳಿನಿಂದ ರೇಣುಕಾದೇವಿ ಯಲ್ಲಮ್ಮನ ದೇವಸ್ಥಾನವನ್ನು ತಿರುಪತಿ ತಿಮ್ಮಪ್ಪನ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ ಎಂದು ಜಿಲ್ಲಾಧಿಕಾರಿ Mohammad Roshan ಹೇಳಿದರು. ಗುರುವಾರ ಬೆಳಗಾವಿಯ ವಾರ್ತಾ ಇಲಾಖೆಯಲ್ಲಿ ಬೆಳಗಾವಿ ಪತ್ರಕರ್ತರ ಸಂಘದ ವತಿಯಿಂದ ಸಂವಾದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಪ್ರತಿ ವರ್ಷ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಯಲ್ಲಮ್ಮನ ದರ್ಶನ ಪಡೆಯುತ್ತಾರೆ. ಭಕ್ತರು ಅಂದುಕೊಂಡ ಹಾಗೆ ಅಭಿವೃದ್ಧಿಪಡಿಸಲು ಸಾಧ್ಯವಾಗಿರಲಿಲ್ಲ ಎಂದರು. ರಾಜ್ಯ ಸರ್ಕಾರ ಸವದತ್ತಿ ಯಲ್ಲಮ್ಮನ ಅಭಿವೃದ್ಧಿಗೆ ಪ್ರಾಧಿಕಾರ ಹಾಗೂ ಮಂಡಳಿ ರಚನೆ ಮಾಡಿ ಧಾರ್ಮಿಕ ಇಲಾಖೆಗೆ ಬರುವ ಗರ್ಭಗುಡಿಯ ಸುತ್ತಮುತ್ತಲೂ ಜಾಗ ಖಾಲಿ ಇರಬೇಕು. ಕೇವಲ ಧಾರ್ಮಿಕ ಮಾತ್ರವಲ್ಲ, ಮೂಲ ಪ್ರಕಾರ ಯಾವ ರೀತಿ ಸವದತ್ತಿ ಯಲ್ಲಮ್ಮನ ಅಭಿವೃದ್ಧಿಯಾಗಬೇಕು ಎಂಬುದರ ಕುರಿತು ನೀಲನಕ್ಷೆ ಸಿದ್ಧಪಡಿಸಲಾಗಿದೆ ಎಂದರು.
ಭಾರತದಲ್ಲಿ ಅತಿ ಹೆಚ್ಚು ಭಕ್ತಾದಿಗಳು ಬರೋ ಒಂದು ಕ್ಷೇತ್ರ. ಆದರೆ ಇಲ್ಲಿ ಮಠ ನಾವು ಆ ಕ್ಷೇತ್ರಕ್ಕೆ ಬರ್ತಾ ಇರುವಂಥ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳು ಕಲ್ಪಿಸಲಿಕ್ಕೆ ನನ್ನ ಪ್ರಕಾರ, ನಮ್ಮ ಸರ್ಕಾರದ ಪ್ರಕಾರ ಯಾವ ಮಟ್ಟದಲ್ಲಿ ಆಗಬೇಕಾಗಿತ್ತೋ ಆ ಆ ಸಾಧನೆ ನಾವು ಮಾಡಲಿಕ್ಕೆ ಆಗಲಿಲ್ಲ. ಉದಾಹರಣೆಗೆ ನಮ್ಮ Renuka Yellamma ಕ್ಷೇತ್ರದಲ್ಲಿ ಪ್ರತಿ ವರ್ಷ ಐದು ಹುಣ್ಣಿಮೆಗಳು ಬಹಳ ಮುಖ್ಯ. ಅಕ್ಟೋಬರಿಂದ ಸ್ಟಾರ್ಟ್ ಆಗಿದೆ ಅಂದರೆ ಫೆಬ್ರವರಿ ತನಕ ಪ್ರತಿ ತಿಂಗಳಿ ಒಂದು ಹುಣ್ಣಿಮೆ ಇರುತ್ತೆ. ಅದರಲ್ಲಿ ಮೂರು ಲಕ್ಷದಿಂದ ಹತ್ತು ಹದಿನೈದು ಲಕ್ಷ ಜನ ಭಕ್ತರು ಅಲ್ಲಿ ಬರ್ತಾ ಇರ್ತಾರೆ. ಕ್ಷೇತ್ರ ಒಳಗಡೆ ಹೋದ ತಕ್ಷಣ ಅಲ್ಲಿ ಭಯಂಕರ ಟ್ರಾಫಿಕ್, ಮತ್ತು ಎಲ್ಲ ಕಡೆ ರಸ್ತೆ ಮೇಲೆ ಬೀದಿ ಬದಿ ವ್ಯಾಪಾರಿಗಳ ಒಂದು ಅಲ್ಲಿ ಉಪಸ್ಥಿತಿ, ಜೊತೆಯಲ್ಲಿ ಎಲ್ಲ ಕಡೆ ವಾಸನೆ, ಅಷ್ಟು ಜನ ಜನಸಮುದ್ರ ಅಲ್ಲಿ ಬಂದ ನಂತರ ಅವರಿಗೆ ಶೌಚಾಲಯ ವ್ಯವಸ್ಥೆ ಹಾಗೂ ಇತರ ಸ್ಯಾನಿಟೇಷನ್ ವ್ಯವಸ್ಥೆಗಳು ಕೊಡಲಿಕ್ಕೆ ಆ ಮಟ್ಟದಲ್ಲಿ ನಮಗೆ ಸಾಧ್ಯವಾಗಲಿಲ್ಲ. ಈ ವರ್ಷ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹಾಗೂ ಪ್ರವಾಸೋದ್ಯಮ ಸಚಿವರು ಅವರಿಬ್ಬರು ಮಾನ್ಯ ಮುಖ್ಯಮಂತ್ರಿಯವರ ಜೊತೆ ಮಾತಾಡಿದ ನಂತರ Renuka Yellamma ಕ್ಷೇತ್ರದಲ್ಲೇ ಫಾರ್ the first time ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಶ್ರೀ Renuka Yellamma ಪ್ರವಾಸೋದ್ಯಮ ಮಂಡಳಿ ಹಾಗೂ ಶ್ರೀ Renuka Yellamma ಪ್ರಾಧಿಕಾರ ಸಭೆಯನ್ನು ನಡೆಸಿದ್ದಾರೆ. ಅದರಲ್ಲಿ ಮೊದಲನೇ ಅಜೆಂಡಾ ಕ್ಷೇತ್ರದ ಮಾಸ್ಟರ್ ಪ್ಲ್ಯಾನ್ ರೂಪುರೇಷೆಗಳು ಹೆಂಗಿರಬೇಕಂತ ಹೇಳಿದರು.
ಸವದತ್ತಿ ಯಲ್ಲಮ್ಮನ ದರ್ಶನಕ್ಕೆ ಬರುವ ಭಕ್ತರಿಗೆ ಎತ್ತಿನ ಚಕ್ಕಡಿಯಲ್ಲಿ ಬಂದರೆ ಎತ್ತುಗಳಿಗಾಗಿ ಮೇವಿನ ದಾಸೋಹ ತೆರೆಯಲು ಯೋಜನೆ ರೂಪಿಸಲಾಗಿದೆ. ಅಲ್ಲದೆ ಭಕ್ತರಿಗೆ ಸುಸಜ್ಜಿತ ಪಾರ್ಕಿಂಗ್ ವ್ಯವಸ್ಥೆ ಮಾಡಲು ಯೋಜನೆ ರೂಪಿಸಲಾಗಿದೆ ಎಂದರು. ಸವದತ್ತಿ ಯಲ್ಲಮ್ಮನ ದೇವಸ್ಥಾನದಲ್ಲಿ ಪ್ರಮುಖ ಹತ್ತು ಅರ್ಚಕರ ನೇಮಕ ಮಾಡಲಾಗುವುದು. ಅಲ್ಲದೆ ಜೋಗಳಬಾವಿಯಲ್ಲಿ ಭಕ್ತರು ಮೊದಲು ಸ್ನಾನ ಮಾಡಲು ಹೋಗುತ್ತಾರೆ, ಅದನ್ನು ಸಹ ಅಭಿವೃದ್ಧಿಪಡಿಸಲಾಗುವುದು ಎಂದರು. ಭೀಮ್ಗಢ ಅಭಿಯಾನ ಪಶ್ಚಿಮ ಘಟ್ಟದ ಪ್ರಮುಖ ಅರಣ್ಯ ಪ್ರದೇಶವಾಗಿದೆ. ದಾಂಡೇಲಿ ಅರಣ್ಯ ಪ್ರದೇಶದಲ್ಲಿ ಹುಲಿ ಸಂರಕ್ಷಿತ ಪ್ರದೇಶ ಎಂದು ಗುರುತಿಸಲಾಗಿದೆ. ದಾಂಡೇಲಿಯಲ್ಲಿ ಇಪ್ಪತ್ತೇಳು ಹುಲಿ ಇದ್ದರೆ ಬೆಳಗಾವಿಯಲ್ಲಿ ಏಳು ಹುಲಿಗಳು ಇರುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿವೆ. ಕಾಡು ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಹೊಣೆ ಎಂದರು. Sankalp Shinde, K M M Kannada news, Belagavi.